ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಈ ವಿಡಿಯೋನ ಮಾಡ್ತಾ ಇರೋದು ನಮ್ಮ ಶುಕ್ರವಾರ ಸಂತೆಯಿಂದ ಶನಿವಾರ ಸಂತೆಗೆ ಹೋಗುವಂಥ ರಸ್ತೆಯಲ್ಲಿ. ಸ್ನೇಹಿತರೆ ನೋಡ್ಬೋದು, ನಮ್ಮ ಆರ್ ಟಿ ಒ ಇಲಾಖೆ ಬೇರೆ ಎಲ್ಲ ವಿಚಾರಗಳಿಗೂ ಮೂಗು ತೋರಿಸುತ್ತೆ. ನೋಡಿ, ಇದು ಒಂದು ಗೂಡ್ಸ್ ವಾಹನ. ಈ ವಾಹನದಲ್ಲಿ ಸರಿಸುಮಾರು ಐವತ್ತಕ್ಕೂ ಅಧಿಕ ಜನ ಇದ್ದಾರೆ. ಯಾವುದು ಆಪೆ ಗಾಡಿ. ಇದನ್ನು ಯಾವ ರೀತಿ ಇದು, ಇದರಲ್ಲಿ ಏನಾರು ಪಲ್ಟಿ ಹೊಡೆದು ಇದೇನಾದರೂ ಒಂದು ಬಿದ್ದು, ಇಲ್ಲ ಮುಂದೆ ಬರ್ತಾ ಇರೋಂಥ ವಾಹನಗಳಿಗೆ ಏನಾದರೂ ಸಿಕ್ಕಿ ಯಾರಾದರೂ ಸತ್ರು ಅಂದರೆ ಯಾರು ಹೊಣೆ? ಹಾಂ, ಇದರಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ನಿಜವಾಗ್ಲೂ? ಇವತ್ತು ಒಂದು ಪಿಕಪ್ ವಾಹನದಲ್ಲಿ ಹೋಗಬೇಕು ಅಂದ್ರೇ ಆ ವಾಹನದಲ್ಲಿ ಒನ್ ಪ್ಲಸ್ ಒನ್ ಅಂತ ಕೊಟ್ಟಿರ್ತಾರೆ ಇನ್ಶೂರೆನ್ಸ್ ಕ್ಲೈಮ್ ಆಗಬೇಕು ಅಂದರೆ. ಇವತ್ತು ಅದರಲ್ಲಿ ಒಬ್ಬ ಎಕ್ಸ್ಟ್ರಾ ಕೂತ್ರು ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಇದರಲ್ಲಿ ನೋಡಿ ನೀವು ಎಷ್ಟು ಜನ ಇದ್ದಾರೆ. ನಮ್ಮ ಆರ್ ಟಿ ಒ ಇಲಾಖೆ ಏನು ಮಾಡ್ತಾಯಿದೆ? ಕಣ್ಮುಚ್ಚಿ ಕುಳಿತಿದ್ಯಾ? ನಮ್ಮ ಸಕಲೇಶ್ಪುರದಲ್ಲಿ ಈ ಥರದ ಸಮಸ್ಯೆಗಳು ನೂರಾರಿದೆ. ನಮ್ಮ ಆರ್ ಟಿ ಒ ಒಂದೇ ಮಾಡ್ತಾ ಇರೋದು ಸಕಲೇಶ್ಪುರದಲ್ಲಿ. ಏನಪ್ಪ ಅಂದರೆ, ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿನಲ್ಲಿ ಹಣ ಬರುವಂತಹ ಯಾವ ವಾಹನಗಳು ಬರುತ್ತೆ, ಏನು ಬರುತ್ತೆ? ಪಾಮಾಯಿಲ್ ಗಾಡಿ ಬರುತ್ತಾ, ಅದ್ರಲ್ಲಿ ದುಡ್ಡಿಸ್ಕೊಂಡು ಬಾ. ಮೀನ್ಸ್ ಗಾಡಿ ಬಂತಾ, ಅದ್ರಲ್ಲಿ ದುಡ್ಡಿಸ್ಕೊಂಡು ಬಾ, ನಮಗೆಷ್ಟು ಅನ್ನೋ ಒಂದು ಬಿಟ್ಟರೆ ಈ ಥರದ್ದೆಲ್ಲದನ್ನು ಯಾವುದೇ ಥರದನ್ನು ಗಣನೆಗೆ ತಗೊಳ್ತಾ ಇಲ್ಲ. ಈ ಥರದ ಅನಾಹುತಗಳು ತಪ್ಪಬೇಕು ಅನ್ನೋದಾದರೆ ಇಲಾಖೆ ಎಚ್ಚೆತ್ಕೋಬೇಕು. ನೋಡಿ, ಇವರಲ್ಲಿರೋವಂಥವ್ರು ಯಾರಾದರೂ ಒಬ್ಬ ನೋಡಿ, ಇನ್ನೊಬ್ಬ ಕೆಳಗೆ ಇಳಿತಾ ಇದ್ದಾನೆ, ಎಲ್ಲಿ ನಿಂತಿರೋದು ನೋಡಿ, ಅವನು ನಿಲ್ಲೋದಿಕ್ಕೆ ಆಗ್ತಾ ಇಲ್ಲ, ಈ ವಾಹನಕ್ಕೆ ಮುಂದೆ ಸಾಗೋದಿಕ್ಕೆ ಆಗ್ತಾ ಇಲ್ಲ. ಹಾಂ, ಪರಿಸ್ಥಿತಿಗಳು ನೋಡಿ ನೋಡಿ ಇಲ್ಲಿ ನೋಡಿ, ಈಗ ಯಾವುದಾದ್ರೂ ಒಂದು ವಾಹನ ಟಚ್ ಆಯಿತು ಅಂದರೆ ಯಾರು ಹೊಣೆ ಇದಕ್ಕೆ? ಹಾಂ, ಇಲಾಖೆಯಲ್ಲಿ ಸಂಬಳ ಕೊಡ್ತಾ ಇರೋದು ಇವರಿಗೆಲ್ಲ ಏನಕ್ಕೆ? ಮಾಡ್ತಾ ಇರೋದು ಏನು ಇವರು ಕೆಲಸಗಳನ್ನು? ಇಂಥ ವಾಹನಗಳನ್ನೆಲ್ಲ ಗುರುತಿಸಿ ಇಂಥವ್ರ ಮೇಲೆ ಒಂದು ಕಠಿಣ ಕ್ರಮನ ಕೈಗೊಳ್ಳಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೆಯೇ ಮುಂದೆ ಯಾರಾದರೂ ಬೈಕ್ ಅವರು, ಇನ್ನೊಬ್ಬರು ಪಾಪದವರು ಬಂದರೆ ಇವರು ಜೀವ ತೆಗೆಯೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನೋಡಿ, ವಾಹನ ನಿಲ್ತು, ಹ್ಞೂ ಓಡ್ತಾನೆ ಇಲ್ಲ. ಹ್ಞೂ ಈ ಥರದ ಪರಿಸ್ಥಿತಿ ಸಕಲೇಶ್ಪುರದಲ್ಲಿ ಉದ್ಭವ ಆಗಿದೆ. ಇದನ್ನು ದಯವಿಟ್ಟು ಆರ್ ಟಿ ಒ ಇಲಾಖೆಯವರಿರ್ಬೋದು, ನಮ್ಮ ಮೈಸೂರು ಭಾಗದ ಜೆ ಸಿ ಟಿ ಸಾಹೇಬರು ಈ ವಿಡಿಯೋನ ದಯವಿಟ್ಟು ಗಮನಿಸಿ. ಇಲ್ಲಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಕೆಲಸನ ದಯವಿಟ್ಟು ಒಂದು ಪರಿಗಣನೆಗೆ ತಗೋಬೇಕು. ತಗೊಂಡು ಇದರ ವಿರುದ್ಧ ಕೆಲಸ ಮಾಡ್ತಲೇ ಇರ್ತಕ್ಕಂತಹ ಅಧಿಕಾರಿಗಳಿಗೆ ಸೂಕ್ತ ಕಾನೂನು ರೀತಿಯ ಕ್ರಮ ಜರುಗಿಸಿ. ಮೊದಲು ಅಧಿಕಾರಿಗಳಿಗೆ ಕಾನೂನು ರೀತಿಯ ಕ್ರಮ ಜರುಗಿಸಿ, ತದಾದ ನಂತರ ವಾಹನದ ಮಾಲೀಕರಿಗೆ ಮತ್ತು ಆ ವಾಹನದ ಸಂಖ್ಯೆಯನ್ನು ಐಡೆಂಟಿಫೈ ಮಾಡಿ ಆ ಯಾವ ವಾಹನ ಅನ್ನೋದನ್ನು ನೋಡಿ ಅದ ಅದರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ. ಯಾಕಂತಂದರೆ ಇವತ್ತು ಯಾರೋ ಅಂದ್ಕೋಬಹುದು ಇವನಿಗೆ ಮಾಡೋದಕ್ಕೆ ಕೆಲಸ ಇಲ್ಲ ಹಾಗೆ ಹೇಗೆ ಅಂತ. ಅದರಲ್ಲಿ ಇರೋದು ಸುಮಾರು ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಜನ ಇರ್ಬೋದು. ಅದರಲ್ಲಿ ಒಂದು ಸಾರಿ ವಾಹನ ಪಲ್ಟಿ ಆದರೆ ಅಷ್ಟೂ ಜನದ ಜೀವನ ಸರ್ವನಾಶ ಆಗುತ್ತೆ, ಸಾವು ನೋವುಗಳು ಸಂಭವಿಸುತ್ತೆ, ಶಾಶ್ವತವಾಗಿ ಅಂಗವಿಕಲರಾಗ್ತಾರೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಳ್ಳಿ. ಇವತ್ತು ಒಂದು ದಿವಸಕ್ಕೆ ಸಾಗರ್ ಕೆಟ್ಟವನಾಗ್ಬೋದು, ಆದರೂ ಸಹ ಪರವಾಗಿಲ್ಲ. ಆ ಜನರ ದೃಷ್ಟಿಯ ಮುನ್ ಮುಂದಿನ ಆಲೋಚನೆಗಳನ್ನು ಮಾಡಿ ಇವತ್ತು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಯಾವುದೇ ದುರುದ್ದೇಶದಿಂದ ಅಲ್ಲ. ದಯವಿಟ್ಟು ನಮ್ಮ ನಮ್ಮ ಜೀವಗಳಿಗೆ ನಾವೇ ರಕ್ಷಣೆಯನ್ನು ತಂದ್ಕೋಬೇಕು. ಈ ರೀತಿಯ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ಆ ವಾಹನವನ್ನು ಏನಕ್ಕೆ ತಂದಿದ್ದೀರಾ? ಗೂಡ್ಸ್ ವಾಹನನ ಲಗೇಜ್ಗಳನ್ನು ತುಂಬಲಿಕ್ಕೆ ಅಂತ ಇದೆ. ಅದೇ ಥರ ನೀವು ಲಗೇಜ್ಗಳನ್ನು ತುಂಬಿ, ಮತ್ತು ಜನ ಹಾಕಬೇಡಿ ಅಂತ ನಾವು ಹೇಳೋದೂ ಇಲ್ಲ. ಈ ರೀತಿಯ ದುಸ್ಸಾಹಸ ಮಾಡಿ ಯಾರೋ ಯಾರ್ದೋ ಮನೆಯವರ ಜೀವದ ಜೊತೆ ಚೆಲ್ಲಾಟ ಆಡಬೇಡಿ. ಯಾಕಂತಂದರೆ ಆ ವಾಹನವನ್ನು ಹತ್ತಿರುವಂಥವರು ಸಹ ಅವರಿಗೂ ಮಕ್ಕಳಿದ್ದಾರೆ, ಸಂಸಾರ ಇದೆ, ಅವ್ರ ಮಕ್ಕಳು ಸಹ ಶಾಲೆ ಶಾಲೆಗೆ ಓಡಾಡ್ತಿರ್ತಾರೆ, ವಿದ್ಯಾಭ್ಯಾಸಗಳು ಮಾಡ್ತಾ ಇರ್ತಾರೆ. ಅಲ್ಲಿ ಹೋಗ್ತಿರೋಂಥ ಒಬ್ಬ ಗಂಡಸು ಸತ್ರು ಅವರ ಮನೆ ಬೀದಿ ಪಾಲಿಗೆ ಬರುತ್ತೆ, ಬೀದಿಗೆ ಬೀದಿಗೆ ಬಂದ್ಬಿಡುತ್ತೆ. ದಯವಿಟ್ಟು ಸ್ನೇಹಿತರೆ, ಆದಷ್ಟು ಶೇರ್ ಮಾಡಿ. ನಮ್ಮ ಸಕಲೇಶ್ಪುರದ ಆರ್ ಟಿ ಒ ಇಲಾಖೆ ಇದನ್ನು ನೋಡೋವರೆಗೂ ಶೇರ್ ಮಾಡಿ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತೀನಿ ಸ್ನೇಹಿತರೆ. ನಮಸ್ತೆ.